ಹುಳಿ ಹುಳಿಯಾಗಿ ಮೊಸರು ಮೂಲಂಗಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಸಮ್ಮರ್ಗೆ ಹೇಳಿ ಮಾಡಿಸಿದ ಸಾಂಬಾರ್ ಅಂತ ಕೂಡ ಹೇಳ್ಬೋದು. ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 2 ಮೂಲಂಗಿ, 1 ಈರುಳ್ಳಿ, 3ರಿಂದ 4 ಬೆಳ್ಳುಳ್ಳಿ, 3 ಹಸಿಮೆಣಸಿನ್ಕಾಯಿ, 1 ಪಿಂಚಷ್ಟು ಶುಂಠಿ, ಕರ್ಬೇವಿನ ಸೊಪ್ಪು, ಗುಂಟೂರು ಮೆಣಸಿನ್ಕಾಯಿ 2, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಬೌಲಲ್ಲಿ ಮೊಸರು ಕೂಡ ತಗೊಂಡಿದ್ದೀನಿ. 2 ಮೂಲಂಗಿ ತಗೊಂಡಿದ್ನಲ್ಲ, ಅದನ್ನ ಪೀಲ್ ಮಾಡ್ಕೊಂಡು ಚೆನ್ನಾಗಿ ಚಾಪ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ತುರ್ಕೊಂಡ್ರೆ ತುಂಬಾನೇ ರುಚಿಯಾಗಿರುತ್ತೆ, ಹಾಗೆ ಬೇಯೋದು ಕೂಡ ಈಸಿಯಾಗಿ ಬೆಂದೋಗುತ್ತೆ. ಹಾಗೆ ರೆಸಿಪಿನ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಒನ್ ಟೈಮ್ ನಾವು ಏನಾದ್ರು ಅರ್ಜೆಂಟ್ ಸಾಂಬಾರ್ ಇಲ್ಲ ಅಥವಾ ಯಾರು ಗೆಸ್ಟ್ ಬಂದ್ರು ಏನ್ ಮಾಡೋದು ಅಂತಂದ್ರೆ ಈ ಬೇಸಿಗೆಗಾಲದಲ್ಲಿ ಖಂಡಿತವಾಗ್ಲೂ ನೀವು ಇದನ್ನ ಮಾಡ್ಕೊಂಡು ತಿನ್ಬೋದು. ನಿಮಗ್ ಕೂಡ ತುಂಬಾನೇ ಇಷ್ಟ ಆಗತ್ತೆ. ಈ ತರ ತುರ್ಕೊಂಡಿದ್ದೀನಿ. ಹಾಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. 1 ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು 3 ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ನಾನು ಈ ತರ ಕಟ್ ಮಾಡಿ ಹಾಕೋತೀನಿ, ಆವಾಗ ಬೇಗ ಗ್ರೈಂಡ್ ಆಗುತ್ತೆ. ಹಾಗೆ 1 ಪಿಂಚಷ್ಟು ಶುಂಠಿನ ಜಜ್ಜಿ ಸಿಪ್ಪೆ ತೆಗೆದು ಹಾಕೊಂಡಿದ್ದೀನಿ. 3ರಿಂದ 4 ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಬೆಳ್ಳುಳ್ಳಿ ಕಡಿಮೆನೆ ಹಾಕೊಳ್ಳಿ, ಪರವಾಗಿಲ್ಲ. ಸ್ವಲ್ಪ ನೀರು ಸೇರಿಸಿ ತರಿ ತರಿಯಾಗಿ ನಾವು ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನೋಡದೆ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೊಸದಾಗಿ ನೋಟಿಫಿಕೇಶನ್ ಏನಾದ್ರು ಹೊಸದಾದ ವಿಡಿಯೋಸ್ ಬಂದಾಗ ನಿಮಗೆ ಖಂಡಿತವಾಗ್ಲೂ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಒಗ್ಗರಣೆಗೆ ಒಂದು ಈರುಳ್ಳಿ, ಗುಂಟೂರು ಮೆಣಸಿನ್ಕಾಯಿ 2, ಕರ್ಬೇವಿನ ಸೊಪ್ಪು, ಸಾಸಿವೆ ತಗೊಂಡಿದ್ದೀನಿ. ನೋಡಿ, ಗ್ರೈಂಡ್ ಮಾಡ್ಕೊಂಡಿರೋದು ಈ ತರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಈಸಿ, ತುಂಬಾನೇ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ಹಾಗೆ ಡಿಫ್ರೆಂಟ್ ರೆಸಿಪಿ. ಹಾಗೆ ಊಟ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ ಹುಳಿ ಹುಳಿ ಇರೋದ್ರಿಂದ ರೈಸ್ ಜೊತೆಗೆ ಅಂತ ಹೇಳ್ಬೋದು. ಒಂದು ಕಡಾಯಿಗೆ ಎಣ್ಣೆ ಹಾಕೊಂಡು ಎಣ್ಣೆ ಕಾದ ನಂತರ ಸಾಸಿವೆ ಹಾಕೊಂಡಿದ್ದೀನಿ, ನಂತರ ಜೀರಿಗೆ ಕೂಡ ಹಾಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಗುಂಟೂರು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಒಟ್ಟಿಗೆ ಹಾಕೋತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಬೌಲಲ್ಲಿ ಮೂಲಂಗಿನ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಅದನ್ನ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ತರಿ ತರಿಯಾಗಿ ನೀವು ಕೂಡ ಮಾಡ್ಕೊಳ್ಳಿ. ಇದನ್ನ ನಾವೀಗ ಆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡ್ವಲ್ಲ ಈರುಳ್ಳಿ ಎಲ್ಲ, ಆ ಕಡಾಯಿಗೆ ಹಾಕೊಳ್ಳೋಣ. ಒಗ್ಗರಣೆ ಜೊತೆಗೆ ಹಾಕಿ ಚೆನ್ನಾಗಿ ಈ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಸಿ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ ಜಾರ್ನೆ ವಾಶ್ ಮಾಡಿದಾಗ ಸಿಗೋ ನೀರು ಕೂಡ ಹಾಕೊಳ್ಳಿ. ಈಗ ಚೆನ್ನಾಗಿ ಕುದಿಸ್ಕೊಂಡು ಚೆನ್ನಾಗಿ ಹಸಿ ಹೋಗೋ ತನಕ ಹೀಗೆ ಫ್ರೈ ಮಾಡೋಣ. ಸ್ಮೆಲ್ಲೆಲ್ಲ ಹಸಿ ಹೊಟ್ಟೋಗ್ಬೇಕು, ಇಲ್ಲಾಂದ್ರೆ ತಿನ್ಬೇಕಿದ್ರೆ ತುಂಬಾ ಹಸಿ ಹಸಿ ಸ್ಮೆಲ್ ಇದ್ರೂ ಕೂಡ ಚೆನ್ನಾಗಾಗಲ್ಲ, ಇಷ್ಟ ಆಗಲ್ಲ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳೋಣ, ಕಲ್ಲುಪ್ಪು ಹಾಕೊಳ್ಳೋಣ ನಾವು ಇದಕ್ಕೆ. ನಂತರ ಒಂಚೂರು ತಿರ್ಗಿಸ್ಕೊಳ್ಳೋಣ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗ್ತಾ ಇದೆ ನೋಡಿ. ಹಸಿ ಸ್ಮೆಲ್ ಹೋದ್ಮೇಲೆ ಮೂಲಂಗಿ ಏನ್ ತುರಿದಿಟ್ಕೊಂಡಿದೀವೋ ಅದನ್ನ ಇದ್ರ ಜೊತೆಗೆ ಹಾಕೋಣ. ಹಾಕಿ ತುಂಬಾ ಹೊತ್ತು ಮೂಲಂಗಿ ಜೊತೆಗೆ ಬೇಯಿಸೋದು ಬೇಡ. ಮೂಲಂಗಿನ ನಾವು ಚೆನ್ನಾಗಿ ತುರ್ಕೊಂಡಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ಅದಕ್ಕೆ ನಾವು ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ತಿಕ್ಕಾಗಿರೋ ಕಡಾಯಿನ ತಗೊಳ್ಳೋಣ. ತಿಕ್ಕಾಗಿರೋ ಕಡಾಯಿ ತಗೊಳ್ಳೋದ್ರಿಂದ ಮೂಲಂಗಿ ಕಡಾಯಿದು ಹೀಟ್ಗೆನೆ ಬೆಂದ್ ಹೋಗುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿ 2 ಮಿನಿಟ್ಸ್ ಈ ತರ ಬೇಯಿಸ್ಕೊಳ್ಳೋಣ. ನೋಡಿ, ಈ ತರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿಬಿಟ್ಟು ಅದಕ್ಕೆ ಒಂದು ಲಿಡ್ನ ಮುಚ್ಚಿಬಿಡೋಣ. ಲಿಡ್ ಮುಚ್ಚೋದ್ರಿಂದ ಕಡಾಯಿ ತಿಕ್ಕಾಗಿರುತ್ತಲ್ಲ, ಆ ಹೀಟಿಗೆನೆ ಮೂಲಂಗಿ ತುರಿ ಎಲ್ಲ ಏನಿದೆ ಬೇಯುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ನಾವಿವಾಗ ಒಂದ್ ಸ್ವಲ್ಪ ಮೊಸರು ಸೇರಿಸ್ಕೊಳ್ಳೋಣ, ಒಂದ್ ಬೌಲಷ್ಟು. ಆದಷ್ಟು ಸ್ವಲ್ಪ ಸ್ವೀಟ್ ಇರೋ ಮೊಸರೇ ಸೇರಿಸ್ಕೊಳ್ಳಿ. ಒಂದ್ ವೇಳೆ ನಿಮ್ಮ ಮನೇಲಿ ಸ್ವೀಟ್ ಇರೋ ಮೊಸರು ಇಲ್ಲ, ಹುಳಿ ಇತ್ತು ಅಂದ್ರೆ ಅನ್ನೋದಾದ್ರೆ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಲು ಕೂಡ ಸೇರಿಸ್ಕೊಳ್ಳಿ. ಆಗ ಹುಳಿನ ಕಂಟ್ರೋಲ್ ಮಾಡತ್ತೆ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ಉಪ್ಪು ಖಾರ ಎಲ್ಲ ಸೆಟ್ ಆಗುತ್ತೆ. ಸ್ವಲ್ಪ ಹಾಲು ಕೂಡ ಹಾಕೊಂಡಿದ್ದೀನಿ ನಾನು. ಹುಳಿ ಮೊಸರು ಮತ್ತೆ ಹಾಲು ಹಾಕೊಂಡ್ಮೇಲೆ ಸ್ಟವ್ ಆನ್ ಮಾಡಕ್ ಹೋಗ್ಬೇಡಿ, ಹಾಗೆ ಇರ್ಲಿ. ನೋಡಿ, ಮೂಲಂಗಿ ಮೊಸರು ಹುಳಿ ರೆಡಿಯಾಗಿದೆ. ಹುಳಿ ಹುಳಿಯಾಗಿ ತುಂಬಾನೇ ಅದ್ಭುತವಾಗಿದೆ ಸಾಂಬಾರು. ಬೇಸಿಗೆಗಂತೂ ತುಂಬಾನೇ ರುಚಿ ಕೊಡುತ್ತೆ, ಹಾಗೆ ಇಷ್ಟ ಆಗತ್ತೆ ನಿಮ್ಗೆ ಊಟ ಮಾಡೋದಕ್ಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. Thanks for the watching.